ಪಾವಗಡ ತಾಲೂಕಿನ ವೈಎನ್ ಹೊಸಕೋಟೆ ಹೋಬಳಿಯ ಇಂದ್ರಬೆಟ್ಟ ಗ್ರಾಮದ ಪ್ರತಿಭಾಶಾಲಿ ವಿದ್ಯಾರ್ಥಿ ರಾಜ ಯದುವೀರ್ ಯಾದವ್ 2025ರ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ವಿಜ್ಞಾನ ವಿಭಾಗದಲ್ಲಿ ರಾಜ್ಯ ಮಟ್ಟದಲ್ಲಿ ಎರಡನೇ ರ್ಯಾಂಕ್ ಗಳಿಸಿ ಪಾವಗಡ ತಾಲೂಕು ಜನರ ಹೆಮ್ಮೆಯನ್ನ ಹೆಚ್ಚಿಸಿದ್ದಾರೆ. ಗರಿಷ್ಠ 600 ಅಂಕಗಳಿಗೆ 598 ಅಂಕಗಳನ್ನು ಗಳಿಸುವ ಮೂಲಕ ಅವರು ತಮ್ಮ ಶ್ರದ್ಧೆ, ಪರಿಶ್ರಮ ಹಾಗೂ ಉತ್ಸಾಹದಿಂದ ಹೊಸ ಇತಿಹಾಸವನ್ನೇ ರಚಿಸಿದ್ದಾರೆ. ರಾಜ ಯದುವೀರ್ ಯಾದವ್ ಅವರ ತಂದೆ ಐಆರ್ ಪ್ರಭುಲಿಂಗೇಗೌಡ. ಇವರು ವೃತ್ತಿಯಲ್ಲಿ ವಕೀಲರಾಗಿದ್ದು ಪಾವಗಡ ವಕೀಲರ ಸಮುದಾಯದಲ್ಲೂ ಖ್ಯಾತಿಯನ್ನು ಪಡೆದುಕೊಂಡವರು. ಜೊತೆಗೆ ಸಮಾಜದಲ್ಲಿ ಪ್ರೀತಿಯ ಬಳಗವನ್ನೇ ಸಂಪಾದಿಸಿದವರು. ಇವರ ಮಗನೇ ರಾಜ ಯದುವೀರ್ ಯಾದವ್. ಇಂದ್ರಬೆಟ್ಟ ಎಂಬ ಗಡಿನಾಡಿನ ಪುಟ್ಟ ಗ್ರಾಮದಲ್ಲಿ ಜನಿಸಿ ಮೂಡುಬಿದಿರೆಯ ಆಳ್ವಾಸ್ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರೋ ರಾಜ ಯದುವೀರ್ ತನ್ನ ಶ್ರಮದಿಂದ ಮಾತ್ರವೇ ಈ ಮೆಟ್ಟಿಲು ಏರಿದ್ದಾರೆ. ಈ ಒಂದು ಸಾಧನೆಗೆ ಪಾವಗಡ ವಕೀಲರ ಸಂಘದ ಅಧ್ಯಕ್ಷರು ಶೇಷಾನಂದನ್ ಸೇರಿದಂತೆ ಹಲವಾರು ಗಣ್ಯರು, ಪೋಷಕರು, ಗುರುಗಳು, ಸ್ನೇಹಿತರು, ಗ್ರಾಮಸ್ಥರು ಶುಭ ಹಾರೈಸಿದ್ದಾರೆ. ಇನ್ನು ರಾಜ್ಯಕ್ಕೆ ಗರಿಮೆಯನ್ನು ತಂದ ಈ ಪ್ರತಿಭಾನ್ವಿತ ಯುವಕನಿಗೆ ಭವಿಷ್ಯದಲ್ಲಿ ಇನ್ನಷ್ಟು ಯಶಸ್ಸುಗಳು ದೊರಕಲಿ ಅಂತ ಆಶಿಸೋಣ. ನವೀನ್ ಕಿಲಾರ್ಲಹಳ್ಳಿ, TVN Pavagada.